ಏನ್ರಿ, ನಾವು ಇದ್ದಲ್ಲೇನೆ ಯಾಕೆ ನೀವು ಹುಡ್ಕೊಂಡು ಹುಡ್ಕೊಂಡು ಬರತ್ತೀರಿ? ಹಾಂ, ನಮ್ಮ ಅಪ್ಪಗೆ ಹೇಳಿ ಏನು ನಿಮ್ಗೇನಾರ ವಾಲ್ಗ ಮಾಡಿಸ್ತೀನಿ ನೋಡಿ. ಮತ್ತಿನ್ನು ಗೊತ್ತಾಗಂಗಿಲ್ಲನ್ರಿ ಎದಕ್ಕೆ ನಾವು ಇಬ್ಬರೇ ಇದ್ದಲ್ಲಿ ಯಾಕೆ ಬಂದು ಬಂದು ನಿಲ್ತೀರಿ? ಯಾಕ್ರಿ ಅಣ್ಣಾರ, ಒಂದ್ಸರಿ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಿಮಗೆ? ಎದ್ರ ಸಂಬಂಧ ಬರ್ತೀರಿ ನಾವು ಇದ್ದಲ್ಲಿ ಹುಡ್ಕೊಂಡು ಹುಡ್ಕೊಂಡು? ಮತ್ತು ನೋಡ್ರಿ, ನಾವು ನಮ್ಮ ಮನ್ಯಾಗ ಹೇಳಿದೇವು ಅಂದ್ರೆ ನಿಮ್ಮನ್ನ ಬೇಷನಾಗ ಮಾಡ್ತಾರ.
ನೋಡ್ರಿ, ನಾನು ನಿಮ್ಗೆ ಹುಡ್ಕೊಂಡೇನು ಬಂದಿಲ್ಲ. ನಾನು ಸುಮ್ಮನೆ ಈ ಕಡೆ ಹೊಲದ ಕಡೆ ಹೊಂಟಿದ್ದೆ. ಅಷ್ಟರಲ್ಲಿ ನೀವು ಇಲ್ಲಿ ನಿಂತ್ಕೊಂಡಿದ್ರಿ, ಆಯಿತಾ? ಮಾತಾಡ್ಬೇಕಂತೇಳಿ ಅನ್ನಿಸ್ತು, ಅದಕ್ಕೆ ಮಾತಾಡ್ಬೇಕಂತ ಬಂದೀವಿ. ಅಷ್ಟರಲ್ಲಿ ನೀವು ಏನೇನೋ ಮಾತಾಡತ್ತೀರಿ. ನೀವು ಅನ್ಕೊಂಡಷ್ಟೇನು ಕೆಟ್ಟೋ ನಾನಲ್ಲ, ಆಯಿತಾ? ನಾನು ಏನೋ ಹೇಳಬೇಕು ಅಂಥೇಳಿ ಅಂದ್ಕೊಂಡಿನಿ, ಹೇಳ್ಬೇಕು ಅಂದ್ಕೊಂಡಿನಿ. ಮತ್ತು ನಿಮ್ಮ ಗೆಳತಿ ಜೊತೆ ಸ್ವಲ್ಪ ನಾನು ಮಾತಾಡಬೇಕು. ಅವ್ರು ಏನಂತಾರೆ ಏನೋ ಸ್ವಲ್ಪ ಹೇಳ್ರಿ. ನಿಮ್ಮ ಗೆಳತಿಗೆ ಸ್ವಲ್ಪ ಮಾತಾಡ್ಬೇಕು ನಾ ಪರ್ಸ್ನಲ್ಲಾಗಿ.
ಏನು ಪರ್ಸ್ನಲ್ ಆಗಿ ಮಾತಾಡಬೇಕು? ನನ್ನ ಎದುರುಗಡೆನೆ ಮಾತಾಡ್ರಿ. ಗೌರಿ, ಏನ ಪರ್ಸ್ನಲ್ ಆಗಿ ಮಾತಾಡ್ಬೇಕಂತ? ಪರ್ಸ್ನಲ್ ಆಗಿ ಏನು ಬೇಡ, ಇಲ್ಲೇ ನಿಂತ್ಕೊಂಡಿರ್ತೀನಿ ನಾನು. ಏನು ಮಾತಾಡ್ ಕೇಳು ಏನು ಅಂತ. ಇಲ್ಲಾಂದ್ರೆ ಅವ್ನು ಬೆನ್ ಬಿಡಂಗಿಲ್ಲ. ಇಷ್ಟ ಬೇತಾಳ ಥರ ಹಿಂದೆ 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 ಬರ್ತಾನ. ಏನಂತ ಕೇಳು, ತಲೆ ಬೇನಾರ ಕಡಿಮೆ ಆಗುತ್ತೆ. ನನ್ನ ಜೊತೆಯಾ? ಏನು ಇವ್ರದ್ದೇನು ಮಾತು ನನ್ನ ಜೊತೆ? ಹಾಂ.
ಗೌರಿಯವರೇ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು. ನೀವೇನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದೆರಡೇ ಮಾತು.
ಹೇಳ್ರಿ, ಏನು ಮಾತಾಡಬೇಕು? ನನ್ನ ಜೊತೆ ಏನು ಅಂತ ಮಾತಾಡುವಂಥದ್ದೈತಿ?
ಅದು ಅದು ನೀವು ಏನೋ ಅನ್ಕೋಬಾರ್ದು ಮತ್ತು ನನಗೆ ಬೈಬಾರ್ದು, ಹೊಡಿಬಾರ್ದು. ನನ್ನ ಮನಸ್ಸಲ್ಲಿರೋದನ್ನು ಹೇಳ್ತೀನಿ. ನೀವು ನಿಮ್ಗೇನು ಅನ್ಸುತ್ತೆ ಅದು ಆಮೇಲೆ ಹೇಳ್ರಿ, ಆಯಿತಾ?
ಮೊದಲು ನಿಮ್ಮ ಮನಸ್ಸಲ್ಲಿ ಏನೈತಿ, ನೀವೇನು ಮಾತಾಡ್ಬೇಕಂದಿರಿ ಅದನ್ನ ಮೊದಲು ಹೇಳ್ರಿ. ಆಮೇಲೆ ಹೊಡಿದು ಬಡಿದು ಆಮೇಲೆ.
ಅದು ಅದು ಏನಂದರೆ, ಅದು ಅದು ನಾನು ನಾನು
ಅದೇ ನೀವೇ ಏನು ನಾನು ನಾನು ಅದು ಅದು ಹಂಗೆ ಎಳಿಬೇಡ್ರಿ. ನಾ ಹೋಗ್ತೇನೆ ನೋಡಿ. ಅಶ್ವಿನಿ, ನಡಿ ಹೋಗೋಣ ನಡಿ ಸುಮ್ಮನೆ.
ಇಲ್ಲ ಇಲ್ಲ, ಹೇಳ್ತೀನಿ. ಅದು ಅದು ಯಪ್ಪ, ಹೆಂಗೆ ಹೇಳಪ್ಪ ದೇವ್ರೆ, ಏನು ಅನ್ಕೋತಾರೇನೋ. ಎಲ್ಲಿ ಕಪಾಳ ಕೊಡೋದ್ಬಿಟ್ಲ ಅಂದ್ರೆ ಏನು ಮಾಡ್ಬೇಕಪ್ಪ? ನನಗೆ ಭಯ ಆಗತೈತಿ. ದೇವ್ರೇ, ನೀನೇ ಕಾಪಾಡು. ಹೇಳೇ ಬಿಡ್ತೀನಿ. ಅದು ಅದು ಏನಂದ್ರೆ, ನಾನು ನಿಮ್ಮನ್ನ ಇಷ್ಟಪಡಕತ್ತೀನಿ.
ಏನಂದ್ರಿ? ಇನ್ನೊಂದ್ಸರಿ ಹೇಳ್ರಿ, ನನಗೆ ಅರ್ಥ ಆಗ್ಲಿಲ್ಲ.
ನಾನು ನಿಮ್ಮನ್ನು ಇಷ್ಟಪಡಕತ್ತೀನಿ. ನನ್ನ ನೀವು ಮದುವೆ ಆಗ್ತೀರಾ?
ಏನು, ನೀವು ನನ್ನ ಇಷ್ಟಪಡಕತ್ತೀರಾ? ಅಯ್ಯೋ, ಏನಿದು? ಏನೋ ಹೇಳ್ತೀನಿ ಹೇಳ್ತೀನಿ ಅಂದ್ರೆ ಇದೇನಾ ನೀವು ಹೇಳೋದು?
ನೀವು ಗಾಬರಿ ಆಗ್ಬೇಡ್ರಿ. ಅಯ್ಯೋ, ಆ ಥರ ಯಾಕೆ ನೀವು ಬಾಯಿ ತಗೊಂಡು ನಿಂತೀರಿ ಗಾಬರಿಯಾಗಿ? ಬಾಯಿ ಮುಚ್ಚ್ರಿ. ಹಂಗಲ್ಲ, ನಿಮ್ಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ಹೇಳ್ರಿ, ಇಲ್ಲ ಅಂದ್ರೆ ಬೇಡ. ಮತ್ತು ನೀವು ನನಗೆ ಹೊಡಿಬೇಡ್ರಿ ಈಗ.
ಅಶ್ವಿನಿ, ನಡಿ ಮನೆಗೆ ಹೋಗೋಣ.
ಗೌರಿ ಅವರೇ, ನನಗೆ ನೀವೇನೂ ಹೇಳಲಿಲ್ಲ, ಹಂಗೆ ಹೊಂಟ್ರಿ.
ಏನು ಹೇಳಿದ್ರಲ್ಲೇ? ಏನು ಹೇಳು? ಅವ್ರೇನಾದ್ರೂ ಹೇಳಿ ನಡಿ, ಅಲ್ಲೇ ದಾರ ಹೇಳ್ಕೊತ ಹೋಗ್ತೀನಿ ನಡಿ. ನೀವು ಮನೆಗೆ ಹೋಗಿ ನಡಿ, ನನಗೆ ಯಾಕೋ ಒಂಥರ ಆಗತ್ತೈತೆ. ನಡಿ ಮನೆಗೆ ಹೋಗೋಣ. ಸರಿ ಬಾ, ಹೋಗೋಣ ಅಂದ್ರೆ.
ಅಯ್ಯೋ, ಈಕೆ ಏನು ಹೇಳೇ ಇಲ್ಲಲ್ಲ. ಏನು ನನ್ನ ಮೇಲೆ ಪ್ರೀತಿ ಐತೆ ಅಂತ ತಿಳ್ಕೊಳ್ಳೆ, ಇಲ್ಲ ಅಂತ ತಿಳ್ಕೊಳ್ಳೆ? ಮತ್ತು ಏನೋ ನನಗೆ ಬೈಲೂ ಇಲ್ಲ, ಏನೋ ಅನ್ಲೂ ಇಲ್ಲ. ಏನಪ್ಪ ದೇವ್ರೇ.
ನೀನೇ ಕಾಪಾಡು. ಆದಷ್ಟು ಈಕಿನ ಮನಸ್ಸಿನಾಗ ಐತೆ ಅಂತ ನನಗೆ ಅನ್ಸಕತ್ತೈತಿ. ನೋಡೋಣ, ಅವ್ರ ಮನೆ ಕಡೆ ಹೋಗ್ತೀನಿ ಈಗ.
ಏನಂದ್ರಿ ಅಣ್ಣರು? ಏನು ಹೇಳೇ ಇಲ್ಲಲ್ಲ ನನಗೆ. ಏನಾದರೂ ಹೇಳಿ ನಿನಗೆ ಯಾವಾಗ ಹೇಳ್ತೀನಿ ಬಿಡು. ಈಗ ನೀನು ಬಾ, ಒಳಗೆ ಬಾ, ಹೋಗೋಣ. ಇಲ್ವಾ ಮಾಡಾಗೈತಿ, ನಮ್ಮ ಅವ್ವ ಮತ್ತೆ ಬೈತಾಳ ಎಷ್ಟೊತ್ತು ಹೋದ್ಲ ಅಂತ ಹೇಳಿ. ಮನೆಗೆ ಹೋಗ್ತೀನಿ. ಅದೇ ಟೈಲರಿಂಗ್ ಕ್ಲಾಸಿಗೆ ಹಚ್ಚೋದು ಮಾತಾಡು. ಇವತ್ತು ನಿಮ್ಮ ಅಪ್ಪರ್ ಬರ್ತಾರೆ ನೋಡು, ಕೇಳು. ಹಾಂ, ನಾನು ನಮ್ಮ ಮನ್ಯಾಗ ಕೇಳ್ತೀನಿ ಅಂತ ಹೋಗೋಣ ಅಂತ. ಅಶ್ವಿನಿ, ಯಾವಾಗ ಬಂದಿ? ಬಾ, ಒಂದಿಷ್ಟು ಚೂಡ ಮಾಡ್ತೀನಿ, ಚಾ ಕುಡಿದು ಚೂಡ ತಿಂದು ಹೋಗಕತ್ತಿ ಬಾ. ನೀನಂತರೂ ಜಾಸ್ತಿ ಬರಂಗೇ ಇಲ್ವಾ, ಈಗಿನ ಬರ್ತಾಳೆ ಹೊಳ್ಳೆ ಮಳೆ ಹೊಳ್ಳೆ ಮಳೆ ನಿಮ್ಮ ಮನೆಗೆ, ನೀನು ಬರೋದೇ ಇಲ್ಲ. ಅಪರೂಪಕ್ಕೆ ಏನೋ ಬಂದು, ನಡಿ ಒಳಗೆ ನಡಿ. ಇಲ್ಲಿ ದೊಡ್ಡ ಹೊತ್ತಾಗುತ್ತಾ, ಹೊರಗೆ ಬಟ್ಟೆ ಅದು ಹಾಕಿವಿ, ತಕ್ಕೋಬೇಕು. ಇಲ್ಲಿ ಒದರಾಡ್ತಾಳ ಅವ್ವ, ನಾ ಹೋಗ್ತೀನಿ. ಹಾಂ, ಮತ್ತೆ ಯಾವಾಗ ಬರ್ತೀನಿ. ಅಯ್ಯ ಹುಡುಗಿ, ಇಲ್ಲಿ ತನ ಬಂದು ಹಂಗೆ ಹೋಗ್ತೀನಿ ಅಂತೀಯಲ್ಲ, ಬರ್ಬೇಕಿಲ್ಲ? ನಿಮ್ಮವ್ವ ಹಂಗೆ ಒದರಾಡ್ತಿರ್ತಾಳೆ. ಒಂದು ಚಾರ ಕುಡಿದು ಹೋಗಕತ್ತಿ ಬಾ, ಹೊತ್ತು ಮುಳುಗೈತಿ. ಇಲ್ಲ ದೊಡ, ಮತ್ತೆ ಬರ್ತೀನಿ, ನಾ ಚಾ ಕುಡಿಯಂಗಿಲ್ಲ, ಬರ್ತೀನಿ ಮತ್ತೆ. ಹಾಂ, ಓಕೆ, ಹೊತ್ತಾಯ್ತು. ನಿಮ್ಮಪ್ಪ ಇವತ್ತು ಬರ್ತಾನೆ, ಈ ಸತ್ ಬರ್ತಿರ್ಬೇಕು, ಹೊತ್ತಾತು. ಹಾಂ, ಫ್ಯಾಕ್ಟ್ರಿಯವ್ರು ದಿನ ದುಡ್ಡು ಕೊಡ್ತಾರಂತ, ಅದು ಹೊಲನ ಒಂದೊಂದು ಎಕರೆ ಕೊಡ್ತೀವಿ ಅಂದಿದ್ರಂತ, ಅದಕ್ಕೆ ಕೇಳಕ್ಕೆ ಹೋಗ್ಯಾನ. ನೀನು ಒಂದು ಮುಂಜಾನೆ ಹೋಗಿ ಈಗ ಬರೋದಾ? ಏನು ತಿಳ್ಕೊಳಂಗಿಲ್ಲ ಮಂದಿರ? ಹಾಂ, ಹರಿದ ಹುಡುಗರಾಗಿ ಏನು ಅಡ್ಡಾಡ್ತಾವ ಅಂತಂದು. ಹಾಂ, ನಡಿ ಒಳಗೆ ನಡಿ, ಮಕ್ಕ ತೊಗೊಳೋದು, ದೇವ್ರಿಗೆ ದೀಪ ಹಚ್ಚ ನಡಿ. ಕಮಲಕ್ಕ, ಕಮಲಕ್ಕ, ನನಗಂತ್ರ ಭಾಳ ಮನ್ಸಿಗೆ ಬೇಸರ ಆಕತೈತಿ ಮಾ ಇವ. ಏನಾತ್ಲೇ ಆಶಿ? ಹಾಂ, ಏ ಈ ಮಮ್ಮಿ ನಮ್ಮಲ್ಕೆ ನಿನಗೆ ಏನಾರ ಒಮ್ಮೆ ಬಂದ್ಬಿಡ್ತೈತಿ ನೋಡು, ಕೊರೋನಾ ಬಂದಿರ್ತಾರ. ಹಿಂಗೆ ಕಂತೀಯ ಕಮಲಕ್ಕ? ನನ್ನ ಮನಸ್ಸಿನ ನೋವು ನಿನ್ನ ಮುಂದೆ ಹೇಳ್ಕೋಬೇಕಂತ ಅಲ್ಲಿಂದ ಓಡಿ ಬಂದೀನಿ. ನೀನು ನೋಡಿದ್ರೆ ಛೆ, ಇಷ್ಟೊಂದು ನನ್ನ ಮನಸ್ಸಿಗೆ ನೋವು ಮಾಡ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ. ಅಯ್ಯೋ ದುರ್ವಿಧಿಯೇ. ಏನ್ ಸಿಗವ ಅಂಥದ್ದು ನಿನ್ನ ಮನಸ್ಸಿನ ನೋವು ಹೇಳು, ನಾನು ಈ ಬಗೆಹರಿಸೋದಾದ್ರೆ ನಾನು ಬಗೆಹರಿಸ್ತೀನಿ ಅಂತ. ಕಮಲಕ್ಕ ನನಗೆ ತುಂಬ ಇನ್ಸಲ್ಟ್ ಮಾಡಿದ್ಲು ಆಕಿ ಪದ್ದಿ, ಆಕಿನ ಬಿಡಂಗಿಲ್ಲ ನಾನು. ಹಾಂ, ನನಗೆ ನನಗೆ ಹೆಂಗೆಂಗೋ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾಳಂತ. ನನ್ನ ಗಂಡ ಕಿವಿ ತುಂಬ ಕೇಳ್ಕೊಂಡು ಬಂದು ನನ್ನ ಬಾಯಿ ತುಂಬ ಹೊಗಳಿದ ಗೊತ್ತನ ಆಕಿ ಅಂದಿದ್ದ ಮಾತು ನೋಡಿ. ಹಂಗಾತ್ ಹಿಂಗಾತಂತ. ಛೇ, ನಾನು ಇರಬಾರ್ದು ಅಂತ ಮಾತು ಕೇಳಿ ಅಂತಿಂತ ಮಾತಾಡಾಕಿ ಪದ್ದವ್ವ. ಹೋಗಿದ್ದೆ, ಬಿಡ್ತೀನ ನಾನು? ಆಕಿನ ತಂತಿ ಕೂದಲಾನ ಕಿತ್ತಿ ಕೈಯ ಕೊಟ್ಟು ಬಾಂಡೆ ತಿಕ್ಕಂತ ಹೇಳ್ಬರಕತ್ತ ಹೋಗಿದ್ದೆ. ಆದ್ರ ಸೂಕ್ಷ್ಮಾಗಿ ತಿಳಿಸಿ ಬಂದೀನಿ, ಫಸ್ಟ್ ವಾರ್ನ್ ಮಾಡೀನಿ. ನೆಕ್ಸ್ಟ್ ಹೆಂಗೆ ಆತಂದ್ರೆ ಬಿಸಿ ಬಿಸಿ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಮಾಡಿ ಕೊಡಲೆ ನಾನು, ತಗೋ ತಿನ್ನು ತಗೋ ತಿನ್ನು ಅಂತ ತಿನ್ಸೆ ಬಂದ್ಬಿಡ್ತೀನಿ. <laughs> ಯವ್ವ ಹಾಶಿ, ನಿನಗಂತರು ಒಳ್ಳೆ ಕಾಮಿಡಿ ಇದು ಆದಂಗಾಗಿ ನೋಡ್ಲಿ ನೀನಂತ್ರು. ಏ ಬಿಡು, ಅವರೆಲ್ಲ ಹೊಸಬ್ರಲೇ, ನಾವು ಈ ಊರಾಗ ಹಂಗೆಲ್ಲ ಅನ್ಬಾರ್ದು, ಸುಮ್ನಿರು. ಏನು ಬಿಸಿ ಬಿಸಿ ಕಜ್ಜಾಯ ಕೊಡ್ತಿ? ಆ ಕಜ್ಜಾಯರ ಹೆಂಗಿರುತ್ತಂತ ನೋಡಿಯೇ ಇಲ್ಲ, ನೀನಾರ ತಿಂದಿಯೇ ಇಲ್ಲ? ಏ ನೀನ ನಡಿ, ಹೊಳ ನಡಿ, ಶಾಣಿಕದಿ. ಅಯ್ಯೋ ಕಮಲಕ್ಕ, ನನ್ನ ಮನಸ್ಸಿನ ನೋವು ನೀ ಅರ್ಥ ಮಾಡ್ಕೊಳ್ಳಿಲ್ಲ, ಇನ್ನು ಯಾರ ಮುಂದೆ ಹೇಳ್ಕೊಳ್ಳಿ? ಪಾರಕ್ಕ ಒಬ್ಳು, ಇಲ್ಲಾಂದ್ರೆ ನನ್ನ ಹೊಸ ಗೆಳತಿ ಗಂಗಾ ಯಮುನಾ ಸಂಗಮ, ಆಕಿನ ಮುಂದೆ ಹೇಳ್ಕೋಬೇಕು. ಈಗ ಹೊರಡ್ತೀನಿ ನಾನು, ಹೋಗಿ ಅವ್ರ ಮುಂದೆ ನಾನು ನನ್ನ ನೋವನ್ನ ಹೇಳಿ ಹೇಳಿ ಬಿಕ್ಕಿ ಬಿಕ್ಕಿ ಹೇಳ್ತೀನಿ ನಾನು. ನೀನೇನು ಕೇಳಕತ್ತಿಲ್ಲ ನನ್ನ ನೋವು.
ಒಂದು ಸಾರಿ ಹೇಳಿಬಿಡು, ಕಾಡಬೇಡ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇತ್ತು ಎಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು ಮುಚ್ಚಿಟ್ಟ ಮಾತು ಹೇಳು ನೀ.
ಯಾರಿವ್ರು ಹಾಡ್ಕೊತ ಬರೋರು?
ಯಾರಪ್ಪ ನೀನು? ಏನು ಹಾಡ ಹಾಡ್ಕೊತ ಬರತ್ತಿಲ್ಲ? ಹೆಣ್ಮಕ್ಳು ನೋಡಿ ಹಾಡಾಕತ್ತೇನ? ಆಶಿ, ಸುಮ್ನಿರು. ಎಲ್ಲರಿಗೆ ಅಂದಂಗ ಅವ್ರಿಗೆ ಅನ್ನಕ್ ಹೋಗ್ಬೇಡ ನೀನು, ಸುಮ್ನಿರು.
ಓ ಅತ್ತೀರ, ಇಲ್ಲೇ ನಿಂತೀರಿ. ನಿಮ್ಮನ್ನ ನೋಡಿ ಭಾಳ ಖುಷಿ ಆಯ್ತು ನೋಡ್ರಿ. ನಿನ್ನೆ ಬಂದು ಮಾತಾಡ್ಸೋಣ ಅನ್ಕೊಂಡೆ, ಆಗ್ಲಿಲ್ಲ. ಇವತ್ತು ಹೊರಗೆ ನಿಂತಿರಲ್ಲ, ಭಾಳ ಖುಷಿ ಆಯ್ತು ನೋಡ್ರಿ ನನಗೆ.
ಯಪ್ಪ, ಇವ ಇಲ್ಲೇ ಬಂದ. ಹಾಂ, ಮನಸ್ಸಿನ ಮಾತು ಹೇಳು ಹೇಳು ಅಂತಂದು ಇಂಡೈರೆಕ್ಟಾಗಿ ಹಾಡ ಹೇಳಿದ. ಏನು ಮಾಡಲಿ ನಾನು? ಯಪ್ಪ, ನಾ ಒಳಗೆ ಹೋಗ್ಬಿಡ್ತೀನಿ, ಏನಾರು ಮಾಡ್ಕೊಳ್ಳಿ. ಏನು ಕಮಲಕ್ಕ, ಅತ್ತಿ ಅನ್ನಕತ್ತಾವ? ಏನು ವಿಷಯ? ಏನು ಮಗಳು ಕೊಡಕತ್ತಿ ಏನು ಏನು? ಆಶಿ, ಸುಮ್ಮನಿರು. ಎಲ್ಲದಕ್ಕೂ ತಮಾಷೆ ಮಾಡ್ತಾರನು? ಸುಮ್ಮನಿರು. ಸುಮ್ಮನೆ ಅವ್ರು ಪರಿಚಯ ಆಗ್ಯಾರ, ಅತ್ತಿ ಅತ್ತಿ ಅಂತ ಅನ್ನಕತ್ತಾರ, ಸುಮ್ಮನೆ ಇರ್ಬೇಕು.
ಅತ್ತೀರ, ನಾನು ಇವತ್ತೊಬ್ರಿಗೆ ನನ್ನ ಮನ್ಸಿನ ಮಾತು ಹೇಳಿದ್ದೀನಿ ರೀ. ನನಗೆ ಭಾಳ ಖುಷಿ ಆಕತೈತಿ. ಆದ್ರೆ ಅವ್ರ ಕಡೆಯಿಂದ ಏನೋ ನನಗೆ ಆನ್ಸರ ಬಂದಿಲ್ಲ ರೀ. ಏನು ಮಾಡ್ಬೇಕು ಗೊತ್ತಾಕತ್ತಿಲ್ಲ ಅತ್ತಿ, ನೀವಾದ್ರೂ ಹೇಳ್ರಿ.
ಯಾರು ಹೇಳಿ ಯಪ್ಪ? ಯಾರಿಗೆ ಮನಸ್ಸಿನ ಮಾತು ಹೇಳಿದಿ? ಏನು ಹೇಳಿದಿ? ಯಾರವರು? ಯಾವ ಇವ ನನ್ನ ತಗಲು ಹಾಕ್ತಾನ, ಸುಮ್ಮನೆ ನಾನು ಹೋಗೋದು ಬೆಟ್ರು. ಯಾವ ನಾ ಒಳಗೆ ಹೋಗ್ತೀನಿ, ಹೋಗಿ ಒಂದು ಚಾ ಮಾಡ್ಕೊಂಡು ಕುಡಿತೀನಿ, ಯಾಕೋ ತಲೆನೂ ಸಾತೈತಿ. ಹಾಂ, ನೀನು ಬಾ, ಒಳಗೆ ಬಾ, ಚಾ ಕುಡಿಯಕತ್ ನೀನು. ಆಯ್ತು, ನೀನು ಹೋಗಿ, ಏನೋ ಹೇಳಕತ್ತಾರ ಕೇಳ್ಕೊಂಬರ್ತೀನಿ, ಹೋಗಿ. ಕಮಲಕ್ಕ, ಇವ್ರು ನಿನಗೆ ಮೊದಲೇ ಪರಿಚಯ ಅದಾರನ? ಇಲ್ಲಿ ಬಂದಿಂದ ಪರಿಚಯ ಆಗ್ಯಾರ? ಸುಮ್ಮನಿರಲೇ ಸ್ವಲ್ಪ.
ಅತ್ತೀರ, ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮನ್ನು ನೋಡಿದ್ರೆ ನನಗೇನೋ ಎಲ್ಲೋ ನೋಡ್ದಂಗೆ ಒಂಥರ ಮನ್ಸಿಗೆ ಒಂದು ಖುಷಿ ಆಗುತ್ತೆ. ನಿಮ್ಮ ನೋಡೋಣ, ನಿಮ್ಮ ಜೊತೆ ಮಾತಾಡೀನಿ, ನಿಮ್ಮ ಜೊತೆ ಆಟ ಆಡೀನಿ ಅಂತ ಏನೋ ಒಂಥರ ಅನ್ಸುತ್ತೆ ನನಗೆ. ಯಾಕೋ ಗೊತ್ತಿಲ್ಲ, ನಿಮ್ಮ ನೋಡೋಣ ನಂಗೆ ಬಹಳ ಖುಷಿ ಆಗುತ್ತೆ ರೀ ಅತ್ತೀರ.
ನೀನು ಸಣ್ಣ ಇದ್ದಾಗ ಕಣ್ಣ ಮುಚ್ಚಲೆ ಆಡ್ತಿದ್ದಿ ನನ್ನ ಜೊತೆಗೆ, ಅದೆಲ್ಲ ಮರೆಯೋಕ್ಕಾಗತ್ತೇನು ಶಿವು? ಹಾಂ, ನಿನಗೆ ನೆನಪಿಲ್ಲ ಅಷ್ಟ, ಆದ್ರೆ ನಾನು ನೋಡಿ ನಾನು ಒಂದು ನಿನಗೆ ನೆನಪು ಬರಾಕತೈತಿ. ನಿನಗೆ ತಿಳುವಳಿಕೆ ಇದ್ದಿಲ್ಲಲ್ಲ, ತಿಳುವಳಿಕೆ ಇತ್ತಂದ್ರೆ ನಿನಗೆ ಗೊತ್ತಾಕ್ಕಿತ್ತು. ಏನು ಮಾಡೋದು?
ಏನು ಸ್ವಲ್ಪ ಜೋರು ಮಾತಾಡ್ರಿ, ನಮ್ಗೆ ಕೇಳ್ಸಾತಿಲ್ಲ. ನೀವು ಅಲ್ಲೇ ಗುನು ಗುನು ಮಾತಾಡಕತ್ತೀರಿ ಅತ್ತೀರ.
ಏನೂ ಇಲ್ಲಪ್ಪ, ಅದು ಹಂಗೆ ಏನೋ ಅನ್ಕೊಳಕತ್ತಿದ್ದೆ. ಆಯ್ತು ಬಿಡು, ಚಾ ಕುಡ್ದು ಹಾಕತ್ತಿ ಬಾ.
ಇಲ್ಲ, ಹೊತ್ತಾಗುತ್ತೆ, ನಾನು ಹೋಗ್ತೀನಿ ರೀ ಅತ್ತೀರ. ಹಾಂ, ಮತ್ತೆ ಯಾವಾಗಾರು ಬರ್ತೀನಿ ಹೇಳ್ರಿ.
ಮೊನ್ನೆನೂ ಹಿಂಗ ಅಂದಿ, ಇವತ್ತು ಹಿಂಗನಾತಿ. ಬರ್ತೀನಿ ಬರ್ತೀನಿ ಅಂತಿ, ನೋಡಿ ಯಾವಾಗ ಬರ್ತಿ. ಹಾಂ.
ಅದಕ್ಕೂ ಒಂದು ಟೈಮ್ ಬರುತ್ತೆ ಅತ್ತೀರ, ಅವಾಗ ನಾನು ಬರ್ತೀನಿ, ಆಯಿತಾ?
ಆಯ್ತಳಪ್ಪ, ಹೋಗ. ಏನ ಇದು ಇಷ್ಟೊಂದು ಕ್ಲೋಸ್ ಕ್ಲೋಸ್ ಆಗಿ ಮಾತಾಡಕತ್ತೀರಿ? ಅತ್ತಿ ಅತ್ತಿ ನನ್ನ ಅತ್ತಿ ಅಂತಂದು. ಹಾಂ, ಏ ನಾವು ಯಾರು ಪರಿಚಯ ಮಾಡ್ಕೊಂಡಿಲ್ಲ, ನೀವು ನೋಡಿ ಹೆಂಗೆ ಪರಿಚಯ ಮಾಡ್ಕೊಂಡ್ರಿ? ಹಾಂ, ಅವ ಏನು ಎಲ್ಲೇ ನೋಡೀನಿ, ಮಾತಾಡ್ಸೀನಿ, ಹಾಂ, ಆಟ ಆಡಿದ್ ನೆನಪು ಅನ್ನಕತ್ತಾನಲ್ಲ ಕಮಲಕ್ಕ, ಏನು? ಹಾಶಿ, ಯಾರ ಮುಂದೆ ಹೇಳಕ್ ಹೋಗ್ಬೇಡ, ನಿನ್ಗೊಂದು ಮಾತು ಹೇಳ್ತೀನಿ. ಹಾಂ, ಅವನು ಬೇರೆ ಯಾರೂ ಅಲ್ಲ, ನಮ್ಮ ಅಣ್ಣನ ಮಗ. ಹಾಗಾಗಿ ನನಗೆ ಅವ್ನು ನೋಡೋಣ ಭಾಳ ಖುಷಿ ಆಗುತ್ತೆ, ಕರೆದು ಊಟ ಕೊಡ್ಬೇಕನ್ಸುತ್ತೆ. ಏನು ಮಾಡೋದು? ಅವನಿಗೆ ನಾನು ನಿನ್ನ ಅತ್ತಿ, ನಿಜವಾದ ಅತ್ತಿ ಅಂತ ಹೇಳೋಕ್ಕಾಗಕತ್ತಿಲ್ಲ. ಅದು ಯಾವಾಗ ಟೈಮ್ ಬರುತ್ತೆ ನೋಡೋಣಂತ. ಹೌದಾ ಕಮಲಕ್ಕ, ನನಗೆ ಗೊತ್ತಿದ್ದಿಲ್ಲವ, ಏನೂ ತಿಳ್ಕೊಳಕ್ ಹೋಗ್ಬೇಡ. ಅಂದ್ರೂ ಚಂದ ಅದಾನ, ಹಾಂ, ಭಾರಿ ಅದಾನ ಬಿಡು, ಗುಂಡ್ ಗುಂಡ್ಕ. ಹಾಂ, ನಿಮ್ಮ ಗೌರಿಗೆ ಇವ್ರಿಗೆ ಒಪ್ಪತ್ ನೋಡು, ಸುಮ್ ಗೌರಿ ಕೊಟ್ಟು ಮದುವೆ ಮಾಡಿಬಿಡು.
ಅಷ್ಟು ಸುಲಭ ಅಲ್ಲಲೇ ಆಶಿ. ಹಾಂ, ಹಾಗಾಗಿತ್ತಂದ್ರೆ ನಾನೇ ಯಾಕೆ ಈ ಥರ ತವ್ರ ಮನೆ ಇಲ್ಲದೆ ಪರದಾಡ್ತಿದ್ದೆ? ನಮ್ಮ ಅಣ್ಣನ ಪ್ರೀತಿ ಇಲ್ಲದೆ ಯಾಕೆ ಒದ್ದಾಡ್ತಿದ್ದೆ? ನೀ ಅನ್ಕೊಂಡಂಗಲ್ಲ ನೋಡು, ಆ ಪರಮಾತ್ಮನ ದಯೆ ಇತ್ತಂದ್ರೆ ಹಾಗೇ ಆಗುತ್ತದು. ಹಾಂ, ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಈ ಕತೆ ತುಂಬ ಇಷ್ಟಪಟ್ಟು ನಾನು ಮಾಡ್ತಿರೋದು. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಇರಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರಗಳು.